ಮುಂದೆ ನಾನು ತರ್ತಾ ಇರೋದು ಸರ್ಕಾರದ ಗಮನಕ್ಕೆ ಏನು ವಿಶೇಷವಾದ ದೂರ ಅಂತ ಹೇಳಿದರೆ, ಕೊಪ್ಪ ಪಟ್ಟಣದಲ್ಲಿ ಮೇಲಿನ ಪೇಟೆ welcome ಗೇಟಿಂದ ಬಸ್ ಸ್ಟ್ಯಾಂಡ್ ತನಕಲೂ ಅಷ್ಟೇ ವರ್ಷಗಟ್ಟಲೆ ಟಾರ್ಗಳನ್ನು ಹಾಕ್ತಾ ಇರ್ತಾರೆ. ಡಾಮರೀಕರಣ ಕಳಪೆ ಕಾಮಗಾರಿ, ಅದು ಎದ್ದು ಹೋಗೋದು. 5 ಲಕ್ಷ 6 ಲಕ್ಷ ಬಿಲ್ ಮಾಡಿಸ್ತಾ ಇದ್ದಾರೆ. ಈಗಾಗಲೇ 3 ಸರಿಯಾಗಿದೆ, ನಿನ್ನೆ ಮೊನ್ನೆ ಅಷ್ಟೇ ಮಾಡಿದ್ದಾರೆ. ಎಲ್ಲ ಡಾಮರೀಕರಣ ಮಾಡಿದ್ದು ಸರಿಯಾಗಿಲ್ಲ, ಗುಂಡಿ ಮುಚ್ಚಿ ಎಲ್ಲ ಪುಡಿ ಪುಡಿಯಾಗಿ ಎದ್ದೋಗಿದೆ. ನೋಡಿ, ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗುವಾಗ ಗೊತ್ತಾಗ್ತದೆ ನೋಡಿ ಹೇಗಿದೆ ಅಂತ. ಒಂದು ದಿನ ಕೂಡ ಅದು ನಿಲ್ಲಲಿಲ್ಲ ಅಂತ ಹೇಳಿದ್ರೆ ಯಾವ ಮಟ್ಟದ ಕಳಪೆ ಡಾಮರೀಕರಣ ರಿಪೇರಿ ಮಾಡ್ತಾ ಇದ್ದಾರೆ. ಬಿಲ್ ಹೊಡೆಯಕ್ಕೆ ಮಾತ್ರ ಇದು ಮಾಡ್ತಾ ಇರೋದು. ಮೇಲಿನ ಪೇಟೆಯಲ್ಲಿ ಮಾಡಿದ್ದಕ್ಕೂ ಅಷ್ಟೇ, ಕೆಲವು ಕಡೆ ಗುಂಡಿ ಬಿಟ್ಟಿದ್ದಾರೆ, ಕೆಲವು ಕಡೆ ಪೂರ್ಣತೆ ಇಲ್ಲ, ಡಾಮರೀಕರಣ ಫಿನಿಶಿಂಗ್ ಆಗಿಲ್ಲ. ಡಾಮರೆಲ್ಲ ಅದ್ರ ಮೇಲೆ ಹಾಕಬೇಕು, ಆಗ ಅದು ಎದ್ದು ಹೋಗೋದಿಲ್ಲ. ಬಸ್ ಸ್ಟ್ಯಾಂಡ್ ಕಡೆ ಹೋಗುವಲ್ಲಿ ಎಲ್ಲ ಇಲ್ಲಿ ಮಧ್ಯಪೇಟೆಯಿಂದ ಎಲ್ಲ ಎದ್ದು ಹೋಗ್ತಾ ಇದೆ. ಕೂಡಲೇ ಗಮನಿಸಿ, ಕೂಡಲೇ ಕ್ರಮ ತಗೊಳ್ಳಿ. ಇದಕ್ಕೆ ಬಿಲ್ಲು ಕೊಡಬಾರ್ದಂತ ಮುಖ್ಯ ಅಧಿಕಾರಿ ಪಟ್ಟಣ ಪಂಚಾಯತಿ ಅವರಿಗೆ ಅಥವಾ ಸಂಬಂಧಪಟ್ಟ ಅಧಿಕಾರಿಯವರಿಗೆ, ಜಿಲ್ಲಾಧಿಕಾರಿಯ ಗಮನಕ್ಕೆ ಇದನ್ನು ತುರ್ತಾಗಿ ತರ್ತಾ ಇದ್ದೀನಿ. ನಾನು ಸಾಮಾಜಿಕ ಕಾರ್ಯಕರ್ತನ ಕೆಲಸ ಮಾಡ್ತಾ ಇದ್ದೀನಿ. ಸಾರ್ವಜನಿಕರ ಕುಂದುಕೊರತೆ ಇರುವುದರಿಂದ, ಎಲ್ಲರ ದೂರು ಇರುವುದರಿಂದ ಇದರ ಪರವಾಗಿ ನಾನು ಹೇಳ್ತಾ ಇದ್ದೀನಿ.